ಯಾರಿಗೂ ಹೆದರಬೇಡ, ಇದು ನಿನ್ನ ಜೀವನ. ನಿನ್ನೆಯ ಬಗ್ಗೆ ಯೋಚಿಸಿ ನಾಳೆಯನ್ನು ಹಾಳು ಮಾಡಬೇಡಿ, ಇವತ್ತಿನ ದಿನವನ್ನು ಸರಿಯಾಗಿ ಬಳಸಿಕೊಳ್ಳಿ. ಕಳೆದದ್ದು ನಿನ್ನದಲ್ಲ, ಇದ್ದಿದ್ದೂ ನಿನ್ನದಲ್ಲ, ಏಕೆಂದರೆ ಈ ಬದುಕೇ ನಿನ್ನದಲ್ಲ. ಸಾಗರದ ಅಲೆಗಳು ಎಷ್ಟೇ ಜೋರಾಗಿ ಸದ್ದು ಮಾಡಿದರೂ ಸಾಗರದ ತಳ ಯಾವಾಗಲೂ ಪ್ರಶಾಂತವಾಗಿರುತ್ತದೆ. ನೂರು ಉಪದೇಶಗಳಿಗಿಂತ ಆಪತ್ಕಾಲದಲ್ಲಿ ಮಾಡಿದ ಒಂದು ಸಹಾಯವು ಶ್ರೇಷ್ಠವಾದದ್ದು. ಧ್ಯಾನ ಹೆಚ್ಚಾದಂತೆ ಜ್ಞಾನ ಹೆಚ್ಚಾಗುವುದು, ಜ್ಞಾನ ಹೆಚ್ಚಾದಂತೆ ಮೌನ ಹೆಚ್ಚಾಗುವುದು. ಮನುಷ್ಯ ಕೋಪವನ್ನು ಪ್ರೀತಿಯಿಂದ, ಪಾಪವನ್ನು ಸದಾಚಾರದಿಂದ, ಲೋಭವನ್ನು ದಾನದಿಂದ, ಮಿಥ್ಯೆಯ ಮಾತನ್ನು ಸತ್ಯದಿಂದ ಗೆಲ್ಲಬಲ್ಲ. ಜ್ಞಾನ ಮತ್ತು ನಡತೆ ಇವೆರಡೂ ಹೃದಯದ ಎರಡು ರೆಕ್ಕೆಗಳು. ನಿಮ್ಮನ್ನು ಸುಮ್ಮನೆ ಹೊಗಳುವವರಿಗಿಂತ ನಿಮ್ಮ ಕುಂದು ಕೊರತೆಗಳನ್ನು ಎತ್ತಿ ತೋರಿಸುವ ವ್ಯಕ್ತಿಯೇ ಮೇಲು. ಕೋಪ ಬಂದಾಗ ಕಿರುಚಾಡಲು ಹೆಚ್ಚು ಶಕ್ತಿ ಬೇಡ, ಕೋಪ ಬಂದಾಗ ಶಾಂತವಾಗಿರಲು ಹೆಚ್ಚು ಶಕ್ತಿ ಬೇಕು. ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನು ಬೆಳೆಸುವ ದೊಡ್ಡ ಗುಣವಿರುತ್ತೋ ಆ ವ್ಯಕ್ತಿ ತನಗೆ ಅರಿವಿಲ್ಲದಂತೆಯೇ ಬಹು ಎತ್ತರಕ್ಕೆ ಬೆಳೆಯುತ್ತಾನೆ. ತನಗೂ ಒಂದು ದಿನ ಸಾವಿದೆ ಎಂದು ಅರಿತವನು ಇನ್ನೊಬ್ಬರಿಗೆ ಎಂದೂ ತೊಂದರೆ ಕೊಡುವುದಿಲ್ಲ. ತುಂಬಿದ ಜೇಬು ನೂರು ಆಟ ಆಡಿಸುತ್ತದೆ, ಖಾಲಿ ಜೇಬು ನೂರು ಪಾಠ ಕಲಿಸುತ್ತದೆ. ಜೀವನದಲ್ಲಿ ಸಾವಿರಾರು ಯುದ್ಧಗಳನ್ನು ಗೆಲ್ಲುವುದಕ್ಕಿಂತ ನಿಮ್ಮನ್ನು ಜಯಿಸುವುದು ಉತ್ತಮ. ಯುದ್ಧಭೂಮಿಯಲ್ಲಿ ಸಾವಿರ ಬಾರಿ ಗೆದ್ದರೂ ತನ್ನನ್ನು ತಾನು ಗೆದ್ದವನು ಶ್ರೇಷ್ಠ. ನಿಮ್ಮನ್ನು ನೀವು ಗೆಲ್ಲಿರಿ, ಇತರರ ಮೇಲಲ್ಲ. ಒಬ್ಬರಿಗೆ ನೋವು ಕೊಡುವುದನ್ನು ಕಲಿಯಬೇಡಿ, ನೋವನ್ನು ಮರೆಸುವುದನ್ನು ಕಲಿಸಿರಿ. ದೇವರಲ್ಲಿ ಕೇಳಿಕೊಳ್ಳುವುದು ಒಂದೇ, ಕಿತ್ತುಕೊಳ್ಳುವುದಾದರೆ ಯಾವುದನ್ನೂ ಕೊಡಬೇಡ. ಬದುಕಿನ ಎಲ್ಲ ಕಷ್ಟಗಳಿಗೂ ಎರಡು ಔಷಧಗಳಿವೆ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಮನುಷ್ಯನ ಸ್ವಭಾವವೇ ಹಾಗೆ, ತಪ್ಪು ತಮ್ಮದಾದರೆ ವಕೀಲರಾಗುತ್ತಾರೆ, ತಪ್ಪು ಬೇರೆಯವರದಾದರೆ ನ್ಯಾಯಾಧೀಶರಾಗುತ್ತಾರೆ. ಒಳ್ಳೆ ವ್ಯಕ್ತಿಗಳಾಗಿರಿ, ಆದರೆ ಅದನ್ನು ಸಾಬೀತುಪಡಿಸಲು ಸಮಯವನ್ನು ವ್ಯರ್ಥ ಮಾಡಬೇಡಿ. ಬೀದಿ ಕಡಿಮೆಯಾದರೂ ನಡತೆ ಶುದ್ಧವಾಗಿರಬೇಕು. ಯಾರ ಮನಸ್ಸಿನಲ್ಲಿ ನಾನೇ ಸರಿ ಎನ್ನುವುದು ಇರುತ್ತದೆಯೋ ಅವರಿಗೆ ತಮ್ಮ ತಪ್ಪಿನ ಅರಿವಾಗುವುದಿಲ್ಲ. ನಮ್ಮ ಆಸೆಗಳು ಮುಗಿದ ನಂತರ ಮಾತ್ರ ನಮ್ಮ ಜೀವನದಲ್ಲಿ ನೆಮ್ಮದಿ ಶುರುವಾಗುತ್ತದೆ. ಚಿಂತೆ ನಾಳೆಯ ತೊಂದರೆಗಳನ್ನು ದೂರ ಮಾಡಲ್ಲ, ಆದರೆ ಇಂದಿನ ತೊಂದರೆಗಳನ್ನು ಹೆಚ್ಚು ಮಾಡುತ್ತದೆ. ಚಿಂತೆ ಹಾಗೂ ಚಿತೆಗೆ ಕೇವಲ ಸೊನ್ನೆಯ ವ್ಯತ್ಯಾಸ ಅಷ್ಟೇ. ಮಾತುಗಳಿಲ್ಲದೆ ಸಂಬಂಧವಿಲ್ಲ, ಗೌರವವಿಲ್ಲದೆ ಪ್ರೀತಿಯಿಲ್ಲ, ನಂಬಿಕೆಯಿಲ್ಲದೆ ಜೀವನವೇ ಇಲ್ಲ. ತೊಂದರೆಗಳು ಎಂದೂ ನಿಲ್ಲದ ಮುಂಗಾರಿನ ಮಳೆಯಂತೆ, ಆದರೆ ನಿಮ್ಮ ಒಳ್ಳೆಯ ವ್ಯಕ್ತಿತ್ವ ಆ ಮಳೆಗೆ ಛತ್ರಿ ಇದ್ದಂತೆ.
ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟವಾದರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you so much.